Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ತುಂಬ ಅದ್ಭುತವಾಗಿರುತ್ತೆ. ನಿಮ್ಮ ನಿಂತಿರುವ ಕೆಲಸಗಳು ಹಾಗೂ ನಿಮಗೆ ಆರೋಗ್ಯ ಸಮಸ್ಯೆಗಳಿದ್ದರೆ, ಚರ್ಮದ ಸಮಸ್ಯೆಗಳಿದ್ದರೆ, ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೆ, ಶತ್ರುಗಳು ನಿಮಗೆ ತುಂಬ ಕಷ್ಟ ಕೊಡ್ತಾಯಿದ್ದರೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಶತ್ರುಗಳು ಬೇರೆ ಕಡೆ ಇದ್ದರೆ ಹಿತಶತ್ರುಗಳು ನಮ್ಮ ಜೊತೆಯೇ ಇರ್ತಾರೆ ಸ್ನೇಹಿತರೆ. ಶತ್ರುಗಳನ್ನು ಒಮ್ಮೆ ನಂಬಬಹುದು, ಆದರೆ ಹಿತಶತ್ರುಗಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಹೋಗಬಾರ್ದು. ನಮ್ಮ ಜೊತೆ ಚೆನ್ನಾಗಿದ್ಕೊಂಡೇ ನಮ್ಮ ಬಗ್ಗೆ ಎಲ್ಲವೂ ತಿಳ್ಕೊಂಡು ನಾವು ಯಶಸ್ಸನ್ನು ಗಳಿಸ್ತೀವಿ ಅಂದರೆ, ನಾವು ದುಡ್ಡನ್ನು ಗಳಿಸ್ತೀವಿ ಅಂದರೆ, ಚೆನ್ನಾಗಿದ್ದೀವಿ ಅಂದರೆ ಮೊದಲು ಸಹಿಸ್ಕೊಳ್ಳದೆ ಇರುವಂಥದ್ದು ಹಿತಶತ್ರುಗಳೇ. ಒಳಗೊಳಗೇ ನಮಗೆ ಕುತಂತ್ರಗಳನ್ನು ಮಾಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ಯಾವುದು ಚೆನ್ನಾಗಿರಬಾರ್ದು ಅಂತಂದ್ಬಿಟ್ಟು ಜಗಳ ಮಾಡಬೇಕು ಯಾವಾಗಲೂ ಅಷ್ಟೇ. ಅವರು ಈ ಥರ ಕಣ್ಣೀರಲ್ಲೇ ಕಾಲು ತೊಳಿಬೇಕು ಅಂತ ಬಯಸ್ತಾ ಇರ್ತಾರೆ. ಆದರೆ ಮೇಲ್ ಮಾತಿಗೆ ಮಾತ್ರ ಚೆನ್ನಾಗಿರಿ, ನೀವು ಚೆನ್ನಾಗಿದ್ದರೆ ನಾವು ಖುಷಿಯಾಗಿರ್ತೀವಿ, ಈ ಥರ ಎಲ್ಲ ರೀತಿಯಲ್ಲೂ ಕೂಡ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಅಂತಹವರು ನಮಗೆ ಯಾವುದೇ ಒಂದು ರೀತಿಯ ಸಮಸ್ಯೆಗಳು ಮಾಡಿದ್ರೂ ಅದು ನಮ್ಮ ಮೇಲೆ ಯಾವುದೇ ರೀತಿಯ ಪ್ರಭಾವ ಬೀರಬಾರ್ದು ಅನ್ನೋದಕ್ಕೆ ಈ ಪರಿಹಾರಗಳು ಮಾಡ್ಕೊಳ್ಬಹುದು. ಎಷ್ಟೋ ಜನ ಮಕ್ಕಳಿಗೆ ಅವರ ಲೈಫು ಮುಂದೆ ಚೆನ್ನಾಗಿರಬೇಕು, ಅವರ ಭವಿಷ್ಯ ಚೆನ್ನಾಗಿರಬೇಕು ಅಂತ ಬಯಸ್ತಾ ಇರ್ತಾರಲ್ವ ಅವ್ರುಗಳು. ಹಾಗೆ ಎಷ್ಟೋ ಜನ ಮನೆಗಳನ್ನು ಕಟ್ಕೊಂಡಿರ್ತೀರ, ಮನೆ ಸರಿಯಾಗಿ ಅಂದರೆ ರೆಂಟಿಗೆ ಬರೋದಿಲ್ಲ. ನೀವು ಆ ಮನೇನ ತುಂಬ ಕಷ್ಟಪಟ್ಟು ಕಟ್ಟಿರ್ತೀರ, ಎಷ್ಟೋ ಪ್ರಯತ್ನ ಪಟ್ಟರೂ ಕೂಡ ಮನೆ ಖಾಲಿಯಾಗೇ ಇರುತ್ತೆ. ಅವರುಗಳು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಎರಡು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ, ತುಂಬ ಈಸಿಯಾಗಿರುತ್ತೆ. ಭಾನುವಾರ ಮಾತ್ರ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಮೊದಲು ಭಾನುವಾರ ಅಂದರೆ ನಾವು ಸೂರ್ಯದೇವನನ್ನು ಪೂಜಿಸುವಂಥ ಅದ್ಭುತವಾದ ದಿನ. ಸೂರ್ಯ ಸ್ವಾಮಿಗೆ ನಾವು ಏನು ಮಾಡದೇ ಇದ್ದರೂ, ಯಾವುದೇ ಒಂದು ಪೂಜೆಗಳು ಕೂಡ ನಾವು ಪ್ರತಿನಿತ್ಯ ಮಾಡೋದಿಲ್ಲ, ಆದರೆ ಎಲ್ರಿಗೂ ಗೊತ್ತಿರುವಂಥದ್ದು ಸೂರ್ಯ ಸ್ವಾಮಿಗೆ ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಮಾಡಿದ್ರೆ ಹಾಗೂ ಅರ್ಘ್ಯವನ್ನು ಬಿಟ್ಟರೆ ಸಾಕು, ಇಷ್ಟಾರ್ಥಗಳು ನೆರವೇರುತ್ತೆ. ಅವ್ರಿಗೆ ತೇಜಸ್ಸು ಅನ್ನೋದು ಜಾಸ್ತಿ ಆಗುತ್ತೆ, ಸ್ಕಿನ್ ಡಿಸೀಸ್ ಅನ್ನೋದು ಬರೋದಿಲ್ಲ, ಧೈರ್ಯ ಅನ್ನೋದು ತುಂಬ ಬರುತ್ತೆ, ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಂದರೆ ನಾವು ಎಷ್ಟೇ ಕಷ್ಟ ಬಂದರೂ ಕೂಡ ಮುಂದೆ ಹೋಗ್ತೀವಿ ಅನ್ನುವ ಛಲ ಅನ್ನೋದು ಜಾಸ್ತಿ ಆಗುತ್ತೆ. ಮಕ್ಕಳ ಕೈಯಲ್ಲಿ ಅದಕ್ಕೆ ಮಾಡಿಸಿ ತುಂಬ ಒಳ್ಳೆಯದು. ಏನೂ ಇಲ್ಲ, ಪ್ರತಿನಿತ್ಯ ಕೂಡ ಮಾಡ್ಕೊಳ್ಬಹುದು. ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡೋದು. ಮಕ್ಕಳ ಕೈಯಲ್ಲಾದರೆ ನೀವು ಶುದ್ಧವಾದ ನೀರನ್ನು ತಗೊಂಡು ಅವ್ರಿಗೆ ಆ ನೀರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು ಅಥವಾ ಗಂಧವನ್ನು ಹಾಕಿ ಮಕ್ಕಳ ಕೈಯಲ್ಲಿ ಅರ್ಘ್ಯ ಬಿಡಿಸ್ಬೇಕು. ಇನ್ನು ದೊಡ್ಡೋರಾದರೆ ಅವ್ರಿಗೆ ಸಮಸ್ಯೆಗಳು ಜಾಸ್ತಿ ಇರುತ್ತಲ್ವ, ಒಬ್ಬೊಬ್ರಿಗೆ ಒಂದೊಂದು ಸಮಸ್ಯೆ, ಶತ್ರುಗಳು ಜಾಸ್ತಿ ಇದ್ದರೆ, ಆ ಶತ್ರುಗಳ ಕಾಟ ತುಂಬ ಆಗಿದ್ದರೆ ಅವರುಗಳು ಏನು ಮಾಡಬೇಕು ಅಂದರೆ, ಕಪ್ಪು ಮೆಣಸು ಬರುತ್ತಲ್ವ, ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಿ, ಅದನ್ನು 7 ತಗೊಂಡಿದ್ದೆ ನೀರಲ್ಲಿ ಹಾಕಿಬಿಟ್ಟು ಅದನ್ನು ನೀವು ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಇತ್ತ ಶತ್ರುಗಳಿಂದ ತುಂಬ ತೊಂದರೆ ಪಡ್ತಾ ಇದ್ದೀವಿ, ಸಮಸ್ಯೆಗಳು ಇನ್ನೂ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅವರುಗಳು ಒಣಮೆಣಸಿನ ಕಾಯಿಯಲ್ಲಿ ಸೀಡ್ಸ್ ಬರುತ್ತಲ್ವ, ಆ ಸೀಡ್ಸನ್ನು ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು, ಅಂದರೆ ಒಣಮೆಣಸನ್ನು ನೀವು ಮುರಿದಾಗ ಸೀಡ್ಸ್ ಹೊರಗಡೆ ಬರುತ್ತೆ, ಆ ಸೀಡ್ಸನ್ನು ಕಲೆಕ್ಟ್ ಮಾಡಿಕೊಂಡು ಶುದ್ಧವಾದ ನೀರಲ್ಲಿ ಹಾಕಿಬಿಟ್ಟು ನೀವು ಅರ್ಘ್ಯವನ್ನು ಬಿಡಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾ ಇಲ್ಲ ದಂಪತಿಗಳಿಗೆ ಅಂತ ಹೇಳಿದ್ರೆ ಅವರುಗಳು ಕುಂಕುಮ ಹಾಕಿ ಮಾಡಿ, ಅಂದರೆ ಕೆಂಪು ಕಲ್ಲರಲ್ಲಿರುತ್ತಲ್ವ ಅದನ್ನು, ಇಲ್ಲ ಕೆಂಪು ಗುಲಾಬಿಗಳನ್ನು ಕೆಂಪು ಹೂಗಳಿಂದ ಅರ್ಘ್ಯ ಬಿಡಬಹುದು. ಈ ರೀತಿ ಒಂದೊಂದು ವಸ್ತುವನ್ನು ಹಾಕಿ ನಾವು ಮಾಡೋದ್ರಿಂದ ಒಂದೊಂದು ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾವಾಗಲೂ ಮಾಡ್ಕೊಳ್ಬಹುದು. ಯಾವಾಗಲೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಭಾನುವಾರದ ದಿನ ತಪ್ಪದೆ ವಾರದಲ್ಲಿ ಒಂದು ಸಾರಿ ಆದರೂ ಈ ರೀತಿ ಮಾಡಿದ್ರೆ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ತುಂಬ ಆರೋಗ್ಯವಾಗಿರ್ತೀವಿ. ನಮಗೆ ಈ ನೆನಪಿನ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ, ಯಾವುದೇ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಮುಖ್ಯವಾಗಿ ಆರೋಗ್ಯ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಯಾರು ಗೌರ್ಮೆಂಟ್ ಜಾಬ್ಗೆ ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿ, ಅವರುಗಳು ಸೂರ್ಯಸ್ವಾಮಿಗೆ ಪ್ರತಿನಿತ್ಯ ನೀವು ಅರ್ಘ್ಯ ಬಿಡಿ, ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಇನ್ನು ಭಾನುವಾರ ತಪ್ಪದೇ ಈ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಬರುವ ಜಾಗದಲ್ಲಿ ಮಾಡಿಕೊಳ್ಬೇಕಾಗುತ್ತೆ. ಇದನ್ನು ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಕೊಡುತ್ತೆ, ಆಶ್ಚರ್ಯ ಕೊಡುತ್ತೆ. ಯಾವಾಗಲೂ ನಮಗೇನಾದರೂ ಒಂದು ಕಡೆಯದಾಗಿ ಪ್ರಶ್ನೆ ಅನ್ನೋದು ಮೂಡುತ್ತೆ ಅಂದರೆ ದುಡ್ಡು ದುಡ್ಡು ಸ್ನೇಹಿತರೆ, ದುಡ್ಡಿನಿಂದ ಎಲ್ಲವೂ ಕೊಂಡ್ಕೊಳ್ಬಹುದು ಅಂತ ಹೇಳ್ತೀವಿ ನಾವು. ಆದರೆ ಕೆಲವೊಂದು ಮಾತ್ರ ನಾವು ಏನೇ ಕಷ್ಟಪಟ್ಟರೂ ಕೂಡ ದುಡ್ಡಿನಿಂದ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಜೀವನಕ್ಕೆ ದುಡ್ಡು ಅನ್ನೋದು ಬಹಳ ಮುಖ್ಯ. ದುಡ್ಡಿನಿಂದ ಸಂಬಂಧಗಳು ಕೆಟ್ಟೋಗುತ್ತೆ, ಆ ದುಡ್ಡಿನಿಂದನೇ ಸಂಬಂಧಗಳು ಅನ್ನೋದು ಬರುತ್ತೆ, ನಾವು ಚೆನ್ನಾಗೂ ಕೂಡ ಇರ್ತೀವಿ. ಆ ದುಡ್ಡನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು? ಮನೆಯಲ್ಲಿ ಜಾಸ್ತಿ ನೆಗೆಟಿವ್ ಅನ್ನೋದಿದೆ. ನೆಗೆಟಿವ್ ಅನ್ನೋದು ಯಾವ ಥರ ಅಂತ ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ಯಾವಾಗಲೂ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರ್ತಾರೆ. ಗಂಡ ಒಬ್ಬರೇ ದುಡಿತಾ ಇದ್ದೀನಿ ನಾನು, ನೀನು ಕುತ್ಕೊಂಡು ತಿಂತಾ ಇದೀಯಾ ಅಂತಂದ್ಬಿಟ್ಟು ಕೀಳು ಮಾತುಗಳನ್ನು ಮಾತಾಡುವಂಥದ್ದು, ಅಥವಾ ಹೆಣ್ಮಕ್ಳೇ ಆಗಿರಬಹುದು ಗಂಡಸರನ್ನ ಬೈಯುವಂಥದ್ದು, ಈ ಥರ ನಮಗೆ ಗೊತ್ತೋ ಗೊತ್ತಿಲ್ಲದೋ ಇಬ್ಬರು ಒಬ್ಬರ ಮೇಲೆ ಒಬ್ಬರು ಬೈಕೊಳ್ಳುವಂಥದ್ದು. ಒಬ್ರಿಗೆ ನಂಬಿಕೆ ಅನ್ನೋದು ಇರೋದಿಲ್ಲ, ಒಬ್ರನ್ನ ಕಂಡ್ರೆ ಇನ್ನೊಬ್ಬರು ಸರಿಯಾಗಿ ರೆಸ್ಪೆಕ್ಟ್ ಕೊಡೋದಿಲ್ಲ. ಈ ರೀತಿ ಪದೇ ಪದೇ ಮನೆಯಲ್ಲಿ ಆಗ್ತಾಯಿದ್ರೆ ಅದನ್ನು ನೋಡುತ್ತಾ ಮಕ್ಕಳು ಬೆಳೀತಾರೆ, ಮತ್ತು ಅವರುಗಳು ಕೂಡ ಅದೇ ರೀತಿ ಇರ್ತಾರೆ. ಆ ಸಮಸ್ಯೆಗಳು ಹೋಗ್ಲಾಡ್ಸೋದಕ್ಕೆ, ದುಡ್ಡು ನಮಗೆ ಜಾಸ್ತಿ ಬರೋದಕ್ಕೆ, ಆದಾಯ ಹೆಚ್ಚಾಗೋದಕ್ಕೆ, ಸಮಸ್ಯೆಗಳು ತೀರಿ ಉಳಿತಾಯ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ರೆಮಿಡಿ ಅಂತ ಹೇಳ್ತೀನಿ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಸ್ವಲ್ಪ ಸಾಸಿವೆ, 5 ಲವಂಗ, ಕರ್ಪೂರ ಸ್ವಲ್ಪ, ಇಷ್ಟೇ ಬೇಕಾಗಿರುವಂಥದ್ದು. ಇದನ್ನು ನಾವು ಏನು ಮಾಡಿಕೊಂಡ್ರೆ ಒಳ್ಳೆಯದು ಅಂದರೆ, ಭಾನುವಾರದ ದಿನ ಈಶಾನ್ಯ ಮೂಲೆಯಲ್ಲಿ, ಇದಕ್ಕೆ ಸಮಯ ಇಲ್ಲ, ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಬೆಳಗ್ಗೆ ಹಾಗೂ ಸಂಜೆ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಈ ಎರಡೂ ಸಮಯಗಳು ಕೂಡ ನಮ್ಮ ಜೀವನದಲ್ಲಿ ಮಾಡಿಕೊಳ್ಳುವ ಸಮಸ್ಯೆಗಳಾಗಿರಬಹುದು ಅಥವಾ ಏಳಿಗೆನೇ ಆಗಿರಬಹುದು, ಅವುಗಳನ್ನು ನಾವು ಯಶಸ್ಸನ್ನು ಪಡ್ಕೊಳ್ಬೇಕಂದ್ರೆ, ಈ ಸಮಸ್ಯೆಗಳನ್ನು ನಿಯಂತ್ರಣ ಮಾಡಬೇಕು ಅಂದರೆ ಎರಡೂ ಸಮಯಗಳು ತುಂಬ ಸೂಕ್ತವಾಗಿರುತ್ತೆ. ಒಂದು ಬೌಲನ್ನು ತಗೊಳ್ಳಿ ಅಥವಾ ಒಂದು ಪ್ಲೇಟನ್ನು ತಗೊಳ್ಳಿ, ಯಾವುದಾದ್ರೂ ತಗೊಳ್ಬಹುದು. ಇಡೀ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಕಪ್ಪು ಸಾಸಿವೆ ಅಡುಗೆಗೆ ಬಳಸ್ತೀವಲ್ವ, ಆ ಸಾಸಿವೆಯನ್ನು ಹಾಕಿಬಿಟ್ಟು ಅದರಲ್ಲಿ ನೀವು ಮೊಗ್ಗಿರಬೇಕು ಲವಂಗಗಳು ನೋಡಿಕೊಂಡಿದ್ದೆ ಅದನ್ನು ಹಾಕಬೇಕು. ಯಾಕಂದರೆ ಲವಂಗ ಮೊಗ್ಗಿಲ್ಲ ಅಂದರೆ ಅದು ತಂತ್ರ ಪರಿಹಾರಗಳಿಗೆ ಸೂಕ್ತವಾಗಿರೋದಿಲ್ಲ. ನೀವು ಮಾಡಿಕೊಂಡ್ರೂ ಕೂಡ ಒಳ್ಳೆ ರಿಸಲ್ಟ್ ಕೊಡೋದಿಲ್ಲ. ಅದಕ್ಕೆ ನೋಡಿಕೊಂಡಿದ್ದೆ ನೀವು ಅದನ್ನು ಹಾಕಿಬಿಟ್ಟು ಸ್ವಲ್ಪ ಕರ್ಪೂರವನ್ನು ಹಾಕಬೇಕು. ನಾವು ಆರತಿಗೆ ಬೆಳಗಿಸ್ತೀವಲ್ವ, ಅದೇ ಕರ್ಪೂರವನ್ನೇ ಹಾಕ್ಕೊಳ್ಳಿ. ಮುದ್ದೆ ಕರ್ಪೂರ, ಬಿಲ್ಲೆ ಕರ್ಪೂರ ಯಾವುದಾದ್ರೂ ಹಾಕ್ಕೊಳ್ಬಹುದು, ತೊಂದರೆ ಇಲ್ಲ. ಪುಡಿ ಮಾಡಾದರೂ ಹಾಕ್ಕೊಳ್ಬಹುದು, ಇಲ್ವಾ ಅದೇ ರೀತಿಯೇ ಹಾಕ್ಕೊಳ್ಬಹುದು. ಹಾಕ್ಬಿಟ್ಟು ಅದನ್ನು ಉರಿಸ್ಬೇಕು. ಈಶಾನ್ಯ ಮೂಲೆಯಲ್ಲಿ ಉರಿಸ್ಬೇಕು. ಚೆನ್ನಾಗಿ ಉರಿಸಿ ಇದನ್ನು. ಆ ಒಂದು ಹೊಗೆಯೆಲ್ಲ ಮನೆಯೆಲ್ಲ ಆಡಿದಾಗ ಸಮಸ್ಯೆಗಳು ಯಾವ ರೀತಿ ಬಗೆಹರಿಯುತ್ತೆ. ಅದನ್ನು ಮತ್ತೆ ಬೂದಿಯಾಗಿರುತ್ತಲ್ವ, ಅದನ್ನು ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಕಡೆ ಡಸ್ಟ್ಬಿನ್ನಲ್ಲಿ, ಕಸ ಹಾಕುವ ಜಾಗದಲ್ಲಿ ಒಂದು ಕವರಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ಬನ್ನಿ. ಈ ಥರ ಹಾಕಿ ಭಾನುವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ, ಒಳ್ಳೆ ಸುಧಾರಣೆ ಆಗುತ್ತೆ, ಒಳ್ಳೆ ಯಶಸ್ಸನ್ನು ಗಳಿಸ್ತೀರಾ. ಎಲ್ರಿಗೂ ಒಳ್ಳೆಯದಾಗಲಿ.